ಸರ್ ನಮಸ್ತೆ. ಈ ರೋಡ್ಗೆ ಅಂದರೆ ನ್ಯಾಷನಲ್ ಹೈವೇಯಿಂದ 50 ಮೀಟ್ರ್ ಒಳಗೆ, ನ್ಯಾಷನಲ್ ಹೈವೇಯಿಂದ 50 ಮೀಟ್ರ್ ಒಳಗೆ 1 ಎಕರೆ 5 ಗುಂಟೆ ಜಾಗ ಇದು. 1 ಎಕರೆ 5 ಗುಂಟೆ ಜಾಗ, ಹೈವೇ ಪಕ್ಕದ್ದೇ ಜಾಗ ಇದು. ನೋಡಿ, ವೆಹಿಕಲ್ಗಳು ಪಾಸ್ ಆಯ್ತಾ ಇದೆಯಲ್ಲ, ಅದೇ ಹೈವೇ. ಹೈವೇಗೆ ಪಕ್ಕಕ್ಕೆ 1 ಎಕರೆ 5 ಗುಂಟೆ ಜಾಗ. ನಿಮಗೆ ರೋಡ್ಗೆ ಒಂದು 100 ಅಡಿ ಬರುತ್ತದೆ. ಹಿಂದೆ ಅಲ್ಲಿ ನೀಲಗಿರಿ ಬರ್ತಕ್ಕಂಟ ಪಕ್ಕದ್ದು ಲೇಔಟ್ ಮಾಡಿದ್ದಾರೆ. ಅಲ್ಲಿ ಮನೆ ಇದೆಯಲ್ಲ, ಅದು ಲೇಔಟು. ಲೇಔಟ್ಗೆ ಅಟ್ಯಾಚ್ ಆದಂಗೆ ಮತ್ತು ಬೈಪಾಸ್ಗೆ ಅಟ್ಯಾಚ್ ಆದಂಗೆ ಇರುವಂಥ ಜಾಗ ಇದು. 1 ಎಕರೆ 5 ಗುಂಟೆ. ಬೆಂಗಳೂರಿಂದ 80 ಕಿಲೋಮೀಟ್ರ್ ಆಗುತ್ತೆ, 75ರಿಂದ 80 ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ 28 kilometre. General property, direct register ಇದೆ, ಕ್ಲಿಯರ್ ಡಾಕ್ಯುಮೆಂಟ್ಸ್ ಐತೆ. ನೋಡಿ ಜಾಗ, ಅಲ್ಲಿ ವೆಹಿಕಲ್ ಪಾಸ್ ಐತದಲ್ಲ, ಅದೇ ಬೈಪಾಸ್. ವೆಹಿಕಲ್ ಪಾಸ್ ಆಗೋದೇ ಬೈಪಾಸು. ಆ ಬೈಪಾಸ್ ಪಕ್ಕಕ್ಕೆ 1 ಎಕರೆ 5 ಗುಂಟೆ ಜಾಗ ತುಂಬ ಚೆನ್ನಾಗಿದೆ, ಕಮರ್ಷಿಯಲ್ಗೆ ಆಗುವಂಥ ಜಾಗ. ಹಿಂದೆ ಲೇಔಟ್ ಇದೆ, ಲೇಔಟಿನ ಮುಂದೆ ಈ ಜಾಗ ಇರೋದು. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.